ಹಾಂ, ನಮಸ್ಕಾರ.
ನಮಸ್ಕಾರ ರೀ.
ಹಾಂ, ತಮ್ಮ ಹೆಸರು ರೀ?
ನಮ್ಮ ಹೆಸರು ಮಾಲ್ತೇಶ್ ತಿಮ್ಮೇನಹಳ್ಳಿ ಅಂತಂದ್ರಿ.
ಓಕೆ. ಊರು ಸ
ಕನ್ನೋಳಿ ಗ್ರಾಮ ರೀ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲೆ ರೀ.
ಓಕೆ ರೀ, ಓಕೆ.
ಹ್ಞೂ ರೀ.
ಇದು ಎಷ್ಟು ವರ್ಷ ಮಾಡ್ಕೊಂಬರ್ತಾರೆ ಎಲಿಬಳ್ಳಿ ತೋಟನ?
ಇದನ್ನು ಒಂದು ಸಲ ನಾವು ಮಾಡಿದ್ವಿ ಅಂದ್ರೆ ರೀ, ಒಂದು ಎಂಟು ವರ್ಷ ಹತ್ತು ವರ್ಷ ಮಟನ್ ಬರ್ತೈತೆ ರೀ.
ಹ್ಞೂ ರೀ. ಎಂಟರಿಂದ ಹತ್ತು ವರ್ಷ ಬರ್ತೈತಿ.
ಹತ್ತು ವರ್ಷ ರೀ. ನಾವು ಚೆನ್ನಾಗಿ ಸಣ್ಣದಿತ್ತನ ನಾವು ಕಾಪಾಡ್ಕೊಂಬಂದೆ ಅಂದ್ರೆ, ಯಾವ ಸರ್ಕಾರಿ ಗೊಬ್ಬರ ಹಾಕಲಿಲ್ಲ, ಸಗಣಿ ಗೊಬ್ಬರ ನೀಟಾಗಿ ಹಾಕ್ಯಂತ ಬಂದೆ ಅಂದ್ರೆ ಮೂವತ್ತು ವರ್ಷ ಮಟನ್ ಬರ್ತೈತೆ ರೀ.
ಹ್ಞೂ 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 ರೀ. ಮೂವತ್ತು ವರ್ಷದವರೆಗೆ ಬರ್ತೈತಿ.
ಹೌದು ರೀ, ಹೌದು, ಮೂವತ್ತು ವರ್ಷ ಮಟನ್ ಬರ್ತೈತೆ.
ಮೊದಲು ನಿಮ್ಮ ನಿಮ್ಮ ಅಪ್ಪವ್ರು ಹಾಕಿದ್ರೇನು ರೀ?
ನಾವು ಈಗ ನಲ್ವತ್ತು ವರ್ಷ ಆತ್ರಿ. ಇದನ್ನ ಬಿಟ್ರೆ ಮತ್ತೆ ಯಾವುದೂ ಇಲ್ಲ ರೀ ನಮ್ಮದು.
ನಲ್ವತ್ತು ವರ್ಷ ಆಯ್ತು ಇದೇ ಮಾಡ್ತಾಯಿದ್ರಿ.
ನಲ್ವತ್ತು, ಹ್ಞೂ ರೀ. ಇದು ನಮ್ಮ ಹೊಲಾನು ನಾವು ಲವಣಿ ಕೊಟ್ಟವ್ರಿ, ಲವಣಿ ಕೊಟ್ಟವ್ರಿ.
ಹ್ಞೂ, ಹೌದಲ್ಲ.
ಇದ್ರಾಗ ನಾವು ಮಾಡ್ಕೊಂಡು ಹೊಂಟವ್ರಿ.
ಹ್ಞೂ, ಇದು ಎಷ್ಟು ಎಷ್ಟು ಗುಂಟೆ ಹಾಕಿರಿ ಸರ್ ಇದು?
ಇದು ಒಂದು ಎಕರೆ ಹದಿನಾಲ್ಕು ಕುಂಟೆ ರೀ, ನಮ್ಮ ನಂದು ಸ್ವಂತ ಆಸ್ತಿ ರೀ.
ಹಾಂ ಹಾಂ ಹಾಂ
ಅದ್ರ ಒಳಗಡೆ ನಾವು ಒಂದೇ ಎಕರೆ ಅಷ್ಟ ಮಾಡೇನಿ ರೀ. ಅದ್ರ ಒಂದು ಎಕರೆದಾಗ ಮೂರು ತುಂಡು ಮಾಡ್ಕೊಂಡನ್ರಿ ನಾನು.
ಹಾಂ ಹ್ಞೂ ರೀ.
ಒಂದು ಮುನ್ನೂರು ಮಡಿದು, ಮುನ್ನೂರು ಮಡಿದು, ಮುನ್ನೂರು ಮಡಿದು,
ಓಕೆ ಓಕೆ. ಮೂರು ತುಂಡು ಮಾಡ್ಕೊಂಡ್ರಿ.
ಹಾಂ, ಮೂರು ತುಂಡು ಮಾಡ್ಕೊಂಡನ್ರಿ.
ಹ್ಞೂ ರೀ.
ಮೂರು ತುಂಡು ಮಾಡ್ಕೊಂಡಾದ್ಮೇಲೆ ಮೂರು ವರ್ಷಕ್ಕೆ ಒಂದೊಂದು ಜಾಗ ಚೇಂಜ್ ಮಾಡ್ತೇನೆ ರೀ ನಾನು.
ಹಾಂ ಹಾಂ, ಹೌದು ರೀ.
ಹ್ಞೂ ರೀ. ಈಗ ಓಟು ಒಮ್ಮಕ್ಳು ಹೆಚ್ಚಾನಂಗಿಲ್ಲ ರೀ, ಯಾಕಂದ್ರೆ ಆಳು ಭಾಳ ಸಮಸ್ಯೆ ಐತ್ರಿ.
ಹಾಂ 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 ಹಾಂ.
ಅದಕ್ಕೋಸ್ಕರ ನಾ ಏನು ಮಾಡ್ತೇನೆ ರೀ, ಮುನ್ನೂರು ಮಡಿ ಮುನ್ನೂರು ಮಡಿ ಮಾಡ್ಕೊಂತೇನೆ ರೀ ನಾನು.
ಮುನ್ನೂರು ಮಿಡಿ. ಮುನ್ನೂರು ಮಿಡಿ ಅಂದರೆ ಎಷ್ಟು ಎಕರೆ, ಎಷ್ಟು ಗುಂಟೆ ಆಗುತ್ತೆ ರೀ ಅದು?
ಇದು ಮುನ್ನೂರು ಮಡಿ ಅಂದ್ರೆ ಅರ್ಧ ಎಕರೆ ಲೆಕ್ಕ ರೀ, ಅರ್ಧ ಎಕರೆ ಲೆಕ್ಕ ರೀ.
ಅರ್ಧ ಎಕರೆ ಲೆಕ್ಕ. ಒಂದು ಅರ್ಧ ಎಕರೆ ಇದನ್ನು ಹಾಕಿರ್ತೀರಿ.
ಹ್ಞೂ ರೀ,
ಆಮೇಲೆ ಮತ್ತೆ ಮೂರು ವರ್ಷ ಆದ್ಮೇಲೆ ಮತ್ತೆ ಚೇಂಜ್ ಮಾಡ್ತೀರಿ.
ಹ್ಞೂ ರೀ. ಮತ್ತೆ ಬೇರೆ ಕಡೆ ಹೆಚ್ಕೊಂತೇವ್ರಿ ನಾವು.
ಹಾಂ, ಅದು ಹಂಗ್ಯಾಕೆ ಮಾಡ್ತೇವೆ ಮಾಡ್ಬೇಕಂತ?
ಅಂದ್ರೆ ಏನು ರೀ, ಇದು ಮೂರು ವರ್ಷ ಮಟನ ಇಳುವರಿ ಚೆನ್ನಾಗಿ ಬರ್ತೈತೆ ರೀ.
ಹ್ಞೂ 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 ಹ್ಞೂ.
ಅತ್ತಾಗ ಎಲೆ ಸಣ್ಣದು ಹಾಕ್ಯಂತ ಬಂದ್ಬಿಡ್ತೈತೆ ರೀ, ಈ ಟೈಪ್ ಹಾಕ್ಯಂತ ಬಂದ್ಬಿಡ್ತೈತೆ ರೀ.
ಹಾಂ ಹಾಂ.
ಈಗ ಸೈಜ್ ಅಂದ್ರೆ ಇದು ಬೇಕು ರೀ.
ಓ ಓಕೆ ಓಕೆ.
ಈಗ ಮಳೆಗಾಲದಿಂದ ಏನು ಮಾಡ್ತಾರೆ ಅಂತಂದ್ರೆ ಹಸಿರು ಕೇಳ್ತಾರೆ ರೀ, ಬೇಸಿಗೆ ಕಾಲದಾಗ ಕಲರ್ ಕೇಳ್ತಾರೆ ರೀ.
ಹ್ಞೂ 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 ಹ್ಞೂ. ಹೌದಲ್ಲ ರೀ.
ಹ್ಞೂ ರೀ. ಆ ಮೂಮೆಂಟ್ನ ನಾವೇನು ಮಾಡ್ತೇವ್ರಿಪ್ಪ ಅಂತಂದ್ರೆ, ಕ್ಲೈಮೇಟ್ ತಕ್ಕಂಗೆ ಭೂಮಿ ಚೆಂಗ್ ಚೆಂಗ್ ಚೇಂಜ್ ಮಾಡ್ತಾವೆ ನೋಡ್ರಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಕ್ಲೈಮೇಟ್ಗೆ ಹೆಂಗೆ ಕಲರ್ ಬಂದ್ಬಿಡ್ತೈತೆ ರೀ ಇಳುವರಿ.
ಓ, ಆ ಒಂದು ಉದ್ದೇಶದಿಂದ ಚೇಂಜ್ ಮಾಡಿದ್ರಿ.
ಚೇಂಜ್ ಮಾಡ್ಬೇಕು ರೀ ನಾವು, ನೆಲ ಚೇಂಜ್ ಮಾಡ್ಬೇಕು.
ಹಾಂ ಹಾಂ. ಇದು ಅಂಬಾಡಿ ಹೌದಿಲ್ಲ ರೀ? ಅಂಬ ಕರೆಯಲ್ಲಿ ಕರೆಯಲ್ಲಿ.
ಅಂಬಾಡಿ ಕರೆ ಎಲೆ ರೀ.
ಕರೀಲಿ ಕರೀಲಿ.
ಹಾಂ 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 ಹಾಂ.
ಹ್ಞೂ, ಕರೆ ರೀ.
ಕರೆಯಲ್ಲಿ ರೀ. ಬರೀ ಕರೆಯಲ್ಲಿ ಜಾಸ್ತಿ ಹಾಕಿದ್ರೆ ಅಂಬಾಡಿನ ಹಾಕಿರ್ತೀರಿ ಸರ?
ಅಂಬಾಡಿ ಫಸ್ಟ್ ನಾವು ಹಾಕ್ತಿದ್ವಿ ರೀ.
ಹಾಂ ಹ್ಞೂ ರೀ.
ಆಮೇಲೆ ಮಾರ್ಕೆಟ್ನೊಳಗೆ ಅದು ರೇಟು ಇದಾಗಲಿಲ್ಲ ರೀ, ನಮಗೆ ಸೆಟ್ ಆಗಲಿಲ್ಲ ರೀ.
ಹಾಂ ಹಾಂ ಹಾಂ
ಆಮೇಲೆ ಭಾಳ ಕಡಿಮೆ ಮಾರಕ್ಕೆ ಕುಂತ್ರಿ.
ಹಾಂ ಹಾಂ ಹಾಂ.
ಅದು ಇಳುವರಿ ಜಾಸ್ತಿ ಬರ್ತೈತೆ ರೀ, ಇಳುವರಿ ಜಾಸ್ತಿ ಬರ್ತೈತೆ ರೀ ಅಂಬಾಡಿ.
ಇಳುವರಿ ಜಾಸ್ತಿ ಬರ್ತೈತೆ ರೀ. ಹ್ಞೂ.
ಮಾರೋದು ಕಡಿಮೆ ಮಾರಕ್ಕೆ ಕುಂತ್ರಿ.
ಓ, ಹಾಗಾಗಿ.
ಆಮೇಲೆ ತಿನ್ನೋರು ಕಮ್ಮಿ ಹಾಕೊಂತ್ರಿ ಆ ಎಲಿನ.
ಹಾಂ, ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ನಮ್ಗೆ ರೀ?
ಆ ಎಲೆ ಸ್ವಲ್ಪ ಇಸ ಬರ್ತೈತೆ ರೀ ಅಂಬಾಡಿ ಎಲೆ.
ಹಾಂ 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 ಹಾಂ.
ಹೆಚ್ಚಾನೆಚ್ಚ ಪೂಜೆಗೆ ಕಂಕಣ ಕಟ್ಟಕ್ಕೆ ರೀ.
ಹ್ಞೂ ಹ್ಞೂ.
ಆಮೇಲೆ ಹೆಣ್ಮಕ್ಳು ಅಷ್ಟೇ ಅಡಿಕೆಲಿ ಹಾಕ್ಯಂತಿದ್ರಿ, ಗಂಡು ಮಕ್ಳು ಹಾಕ್ಯನಕ್ಕೆ ಬರಂಗಿಲ್ಲ ರೀ. ಆಮೇಲೆ ತಂಬಾಕಕ್ಕೆ ಸೆಟ್ ಆಗಂಗಿಲ್ಲ ರೀ ಅದು.
ತಂಬಾಕ ತಂಬಾಕು ಸೆಟ್ ಆಗಲ್ಲ ಅದು.
ತಂಬಾಕು ಸೆಟ್ ಆಗಂಗಿಲ್ಲ.
ತಂಬಾಕು ಇದ ಮೇನ್.
ತಂಬಾಕಕ್ಕೆ ಆ ಎಲೆ ಸೆಟ್ ಆಗಂಗಿಲ್ಲ ರೀ.
ಹಾಂ, ಇದು ಸೆಟ್ ಆಗುತ್ತೆ.
ತಂಬಾಕಕ್ಕೆ ಇದು ಸೆಟ್ ಆಕತ್ರಿ, ಇದು ಸೆಟ್ ಆಕತ್ರಿ.
ಅದಕ್ಕೋಸ್ಕರ ಇದು ಮಾರ್ಕೆಟಲ್ಲಿ ತುಂಬ ಇದೆ, ಸೇಲಿಂಗ್ ಇದೆ.
ಸೇಲಿಂಗ್ ರೀ ಇದು. ಇದು ವರ್ಷದಾಗ ಒಂದು ಐದರಿಂದ ಆರು ತಿಂಗಳ ರೇಟ್ ಇರ್ತೈತೆ ರೀ.
ಹಾಂ ಹಾಂ.
ಮಳೆಗಾಲದಾಗ ರೇಟ್ ಕಡಿಮೆ ಇರ್ತೈತೆ ರೀ, ಒಂದು ಸ್ವಲ್ಪ ರೇಟ್ ಕಡಿಮೆ ಇರ್ತೈತೆ.
ರೇಟ್ ಕಡಿಮೆ ರೇಟ್ ರೀ. ಹಾಂ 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 ಹಾಂ
ಈಗ ಸರಿ ಸುಮಾರು ಅಂದ್ರೆ ಬ್ಯಾಸಿಗ್ಯಾಗ ಈಗ ಹದಿನೆಂಟು ಸಾವಿರ ಮಟನು ಮಾರೈತೆ ರೀ. ಒಂದು ಪೆಂಡಿಗೆ ಹನ್ನೆರಡು ಸಾವಿರ ಇಲ್ಲಿಗೆ ಹದಿನೆಂಟು ಸಾವಿರ ರೂಪಾಯಿ ಮಾರೈತೆ ರೀ, ಮಾರೈತೆ ರೀ.
ಹಾಂ ಹಾಂ. ಹೌದಲ್ಲ ರೀ.
ಈ ಮಳೆಗಾಲದಾಗ ಏನು ಮಾಡ್ತೈತ್ರಿ, ನಾಲ್ಕು ಐದು ಸಾವಿರ ಮೂರು ಸಾವಿರ ಈ ಲೆವೆಲಿಗೆ ಬರ್ತೈತೆ ರೀ.
ಹಾಂ ಹಾಂ. ಈ ಲೆವೆಲಿಗೆ ಬರ್ತೈತೆ ರೀ.
ಈ ಲೆವೆಲಿಗೆ ಬರ್ತೈತೆ.
ಇದು ನಾಲ್ಕು ಇದು ಕುಡ್ಸಿರಲ್ಲ, ಇದು ಯಾವ ಪದ್ಧತಿ ಅಂತಾರೆ ಇದಕ್ಕೆ ಅನ್ನಾರ?
ಇದು ಅಂದ್ರೆ ಏನ್ರಿ, ನಾವು ಫಸ್ಟ್ಗೆ ಸ್ಟಾರ್ಟಿಂಗ್ ದೋಣಿ ಮಾಡ್ಕೊಂತಿರ್ತಾವ್ರಿ.
ಹಾಂ ಹ್ಞೂ ರೀ.
ನೀವು ಮಾ ಮ್ಯಾಗ ಹೇಳ್ದನ್ರಿ ನಾನು,
ಏನು
ಅಲ್ಲೇ ಇದೆ ಅಲ್ಲ ರೀ.
ನಮ್ಮೆಲ್ಲ ತೋರಿಸ್ತಾನೆ ರೀ ಬೇಕಾರೆ,
ಇಲ್ಲಿ ಅದಾವಲ್ರಿ,
ಹಾಂ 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 ರೀ.
ಅಲ್ಲಿ ತೋರಿಸ್ತಾವ್ರಿ ನಾವು.
ಹಾಂ ಹಾಂ.
ಅದನ್ನು ಈ ಮುಂಡಿಗೆ ಅದಾವಲ್ರಿ, ಇವನ್ನ ಬೀಜ ಹಾಕಿ ಹುಟ್ಟಿಸ್ಕೊಂತಾವ್ರಿ.
ಹ್ಞೂ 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 ಹ್ಞೂ. ಓಕೆ ಓಕೆ ರೀ. ಹಾಂ ಹಾಂ.
ಹುಟ್ಟಿಸ್ಕೊಂಡು ಆ ನಂತರ ಅವು ಯಾವಾಗ ಇಷ್ಟ ಆದ್ವು ರೀ ಅವಾಗ ಹದಿ ಕಡ್ದು ಮತ್ತು ಬ ಇದು ಏನೈತಲ್ರಿ ಬಳ್ಳಿ, ಇದನ್ನು ಐದು ಗಣ್ಣು ಹಿಂಗೆ ಪೀಸ್ ಮಾಡಿ ಕೊಯ್ತೀವಿ ರೀ ಮ್ಯಾಗಲಿಂದ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ. ಹ್ಞೂ ರೀ.
ಮ್ಯಾಗ ಚೆಂಡು ಐತಲ್ರಿ, ಅದನ್ನ ಐದು ಗಣ್ಣು ಇಲ್ಲಿ ಐತಿ ನೋಡ್ರಿ ಗಣ್ಣು ಅಂದ್ರೆ ಒಂದು ರೀ, ಎರಡು ರೀ, ಮೂರು ರೀ, ನಾಲ್ಕು, ಇಲ್ಲಿಗೆ ಐದು ಗಣ್ಣು ಆತಲ್ರಿ ಇಲ್ಲಿ.
ಹ್ಞೂ ರೀ. ಹ್ಞೂ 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 ಹ್ಞೂ. ಹಾಂ, ಇದು ಇದು ಗನ್ ಅಂತಾರೆ ಇದಕ್ಕೆ.
ಹಾಂ, ಇದು ಗಣ್ಣು ರೀ ಇದು.
ಹಾಂ, ಇದು ಒಂದು ಗನ್ನು.
ಹ್ಞೂ ಹ್ಞೂ ಇದನ್ನು ಕೊಯ್ದು ಮೂರು ಗಣ್ಣು ಒಳಗಡೆ ರೀ ನೆಲದಾಗ, ಎರಡು ಗಣ್ಣು ಮೇಲೆ, ಆ ಥರ ಒಂದೊಂದು ಹದಿ ಒಳಗೆ ಮೂರು ಬೀಜ ಕಟ್ ಮಾಡಿ ಮಣ್ಣು ಮುಚ್ಚಿ ನೀರು ಹಾಸ್ಕ್ಯಂತ ಬರ್ತಾವೆ ರೀ.
ಹಾಂ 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 ಹಾಂ. ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ. ಮೇಲೆ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಇದು ಏನೈತಲ್ರಿ, ಇದು ಬೇರೆ ಅದ ನೋಡ್ರಿ, ಇದು ನೆಲಕ್ಕೆ ಬಿದ್ದ ಕೂಡಲೇ ಇದು ಚಾಚಿಗೆ ಅಂತ ಬೇರು ಬಿಡ್ಕಂತ ಬರ್ತೈತೆ ರೀ.
ಹ್ಞೂ. ಹ್ಞೂ ಹ್ಞೂ ರೀ. ಹ್ಞೂ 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 ಹ್ಞೂ. ಅಂದ್ರೆ ಸ್ವಲ್ಪ ಮಾ ಏನಂತಾರಲ್ಲ, ಎಲೆ ಚೆನ್ನಾಗಿ ಬರ್ತೈತೆ ರೀ.
ಹ್ಞೂ ರೀ.
ಸರಿ ಸರಿ.
ಆಮೇಲೆ ನಾವೇನು ಬೀಜ ಕಟ್ ಮಾಡ್ತಾವಲ್ರಿ, ಬೀಜ ಕಟ್ ಮಾಡಿಂದ ಆದ ತಕ್ಷಣ ಮುಂದೆ ಅದಕ್ಕೆ ಶಕ್ತಿ ಇರಂಗಿಲ್ಲ ನೋಡ್ರಿ ಹೋಗಾಕ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ ಹ್ಞೂ ರೀ.
ಈ ಇಳುವರಿ ನಮಗೆ ಸೈಜ್ ಬರ್ತೈತೆ ರೀ. ಅದಕ್ಕೆ ಪೌಷ್ಟಿಕಾಂಶ ಕೊಡೋದು ಈ ಎಲೆ ಕೊಟ್ಟು ಬಿಡ್ತೈತೆ ರೀ.
ಓಕೆ. ಹಾಂ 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 ಹಾಂ.
ಈಗ ಇದೇನೈತಲ್ರಿ, ಇದು ಕೈಬಳ್ಳಿ ಅಂತವ್ರಿ.
ಇದು ಪೌಷ್ಟಿಕಾಂಶ ಕೊಟ್ಬಿಡ್ತೈತಿ. ಈ ಕೈ ಬಳ್ಳಿ ಇದು
ಇದು ಈಗ ಈ ಸೈಜ್
ಹಾಂ ಹ್ಞೂ ರೀ.
ಇದು ಪೌಷ್ಟಿಕಾಂಶ ಬಂದ್ಬಿಡ್ತೈತಿ ರೀ.
ಐತಲ್ರಿ ಎಲೆ, ಇದು ಅಲ್ಲಿ ಕಟ್ ಮಾಡಿದಾಗ
ಇದು ಸೈಜ್ ಆಗಿಬಿಡ್ತೈತಿ ಎಲೆ.
ಹಾಂ ಹ್ಞೂ ರೀ.
ಮ್ಯಾಗ ಕಸು ಇದಕ್ಕೆ ಕೊಡ್ತೈತ್ರಿ ಓಟದು.
ಓಕೆ ಓಕೆ. ಇದಕ್ಕೆ ಕೊ ಕೆಳಗಿಂದಕ್ಕೆ ಕೊಡ್ತೈತೆ ರೀ.
ಹಾಂ ಹಾಂ ಈಗ ಈಟ್ ಐತಲ್ರಿ, ಇದಕ್ಕಿಂತ ದೊಡ್ಡ ಸೈಜ್ ಆಗ್ಬೋದು, ಇದು ಹಿಂಗೂ ಆಗ್ಬೋದು ರೀ.
ಹಾಂ.
ಹ್ಞೂ
ಓಕೆ ಓಕೆ. ಹಿಂಗೆ ಮಾಡ್ತೀರಿ ಸರ್.
ಹೌದು
ಸರಿ ಬಿಡಿರಿ. ಒಟ್ಟು ಒಂದು ನಲ್ವತ್ತು ವರ್ಷದಿಂದ ಇದೇ ಕೃಷಿ ಮಾಡ್ಕೊಂಡು ಬರ್ತಾಯಿದ್ರಿ.
ಹೌದು ರೀ ಹೌದು. ಇದನ್ನ ಬಿಟ್ಟರೆ ಮತ್ತೆ ಏನಿಲ್ಲ ರೀ ನಮಗೆ.
ಹೌದು ಹೌದು.
ಇದನ್ನ ಮಾಡ್ಕೊಂತ ಬರ್ತೇವ್ರಿ ನಾವು.
ಹಾಂ ಹಾಂ.
ನಮ್ಮ ತಂದೆಯವರು ಇದನ್ನ ಮಾಡ್ಕೊಂತ ಬಂದಾರ.
ಹೌದಲ್ಲ ರೀ.
ಹೌದು ರೀ ಹೌದು.
ಒಂದು ಅರ್ಧ ಎಕರೆಗೆ ಸರ್ ಎಷ್ಟು ಖರ್ಚು ಬರುತ್ತೆ ಸರ್ ಇದನ್ನು ಹಾಕಬೇಕಾದ್ರೆ?
ಮುನ್ನೂರು ಮಡಿ ಅರ್ಧ ಎಕರೆ ಬರ್ತೈತಂದ್ರೆ ಒಂದು ವರ್ಷ ಮಟನು ಅದಕ್ಕೆ ಇಳುವರಿ ಒಟ್ಟ ಬರಂಗಿಲ್ಲ ರೀ.
ಹ್ಞೂ
ಅದಕ್ಕೆ ನಾವು ಗೊಬ್ಬರ ಹಾಕ್ಬೇಕು ರೀ, ಕಟ್ಟಗೆ ಹಾಕ್ಬೇಕು, ಆಮೇಲೆ ಆಳಿನ ಖರ್ಚು ಒಟ್ಟ ಬರಂಗಿಲ್ಲ ರೀ.
ಹ್ಞೂ. ಒಂದು ವರ್ಷದವರೆಗೆ ಒಟ್ಟು ಇಳುವರಿ ಬರಲ್ಲ.
ಒಂದು ವರ್ಷ ಮಟ್ಟ ಬರಂಗಿಲ್ಲ ರೀ.
ಹ್ಞೂ ಹ್ಞೂ.
ಒಂದು ವರ್ಷ ನಂತರ ಬರ್ತೈತೆ ರೀ ಅದು ಇಳುವರಿ.
ಅಂದಾಜು ಎಷ್ಟು ಖರ್ಚು ಬರ್ಬೋದು ರೀ ಅಂದಾಜು ನಿಮ್ಮ?
ಒಂದು ಲಕ್ಷ ರೂಪಾಯಿ ಬರ್ತೈತೆ ರೀ.
ಒಂದು ಅರ್ಧ ಎಕರೆ ಒಂದು ಲಕ್ಷ ರೂಪಾಯಿ ಖರ್ಚು.
ಹೌದು ಹೌದು. ಮುನ್ನೂರು ಮಡಿ ನಾವು ತೋಟ ಮಾಡ್ಬೇಕಂದ್ರೆ ಒಂದು ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ರೀ.
ಬೋರಲ್ಲಿ ನೀರು ಎಷ್ಟು ಇಂಚ್ ಇರ್ಬೇಕು ರೀ?
ಮಿನಿಮಮ್ ಮುನ್ನೂರು ಮಡಿ ಐತೆ ಅಂದ್ರೆ ಎರಡು ಇಂಚ್ ನೀರು ಇರ್ಬೇಕು ನೋಡಿರಿ.
ಎರಡು ಇಂಚ್ ನೀರು ಇರಬೇಕು.
ಹೌದು ರೀ ಹೌದು ರೀ ಹೌದು ರೀ.
ಹರಿ ನೀರೇ ಬಿಡ್ಬೇಕು ರೀ ಇದಕ್ಕೆ.
ಹಾಯಿ ನೀರೇ ಬಿಡ್ಬೇಕು.
ಹಾಂ ಹಾಂ.
ಹ್ಞೂ, ಹಾಯಿ ನೀರ ಚಲೋ ರೀ ಇದಕ್ಕೆ.
ಮತ್ತು ಸಗಣಿ ಗೊಬ್ಬರ ಹಾಕ್ಬೇಕು, ಯಾವುದು ಹಾಕಂಗಿಲ್ಲ.
ಸಗಣಿ ಗೊಬ್ಬರ ಮೂರು ತಿಂಗಳಿಗೊಮ್ಮೆ ಸಗಣಿ ಗೊಬ್ಬರ ಹಾಕ್ತೇವ್ರಿ ನಾವು.
ಹ್ಞೂ. ಮತ್ತು ಮತ್ತು ಮಡಿ ಉಡಿ ಕಾಪಾಡ್ಕೊಂಡು ಹೋಗ್ಬೇಕು ರೀ ಇದನ್ನು.
ಮೂರು ತಿಂಗಳಿಗೆ, ವರ್ಷದಾಗ ಮೂರು ಸಲ ರೀ. ಹೌದು ರೀ ಹೌದು ರೀ ಹೌದು ರೀ.
ಬಳ್ಳಿ ಕಟ್ಬೇಕು, ಎಲ್ಲಿ
ಹಾಂ,
ಇದ್ರ ಭಾಳ ಲೇಬರ್ ಕೆಲಸ ಅಂತ ಭಾಳ ಐತೆ ಸರ್.
ಹೌದಲ್ಲ ರೀ.
ಹೌದು ರೀ. ಈಗ ಯಾರು ಎಲ್ಲಾರ ಕಳೆ ಕೆತ್ತಕ್ಕಾಗಲಿ, ಬಿತ್ತಕ್ಕಾಗಲಿ, ಮಾಡೋಕ್ಕಾಗಲಿ ಅಂತಂದ್ರೆ ಯಾರನ್ನಾರು ಹಿಡ್ಕೊಂಬಂದು ಬೆಳೆ ಮಾಡ್ಸ್ಕೊಬೋದು ರೀ.
ಹ್ಞೂ ಹ್ಞೂ.
ಇದಕ್ಕೆ ಎಷ್ಟೊತ್ತಿದ್ರು ಇದ್ರ ಈ ದಂಧೆದ ಬೈಕ್ ಕಲ್ತಾರನ ಕರ್ಕೊಂಬರ್ಬೇಕು ರೀ.
ಹೌದಲ್ಲ ರೀ.
ಹೌದು ರೀ. ಈ ದಂಧೆದ ಬೈಕ್ ಕಲ್ತಾರನ ಕರ್ಕೊಂಬಂದು ಬೆಳೆ ಮಾಡ್ಸ್ಕೊಂಡೆ ಅಂದ್ರೆ ತೋಟ ರೀ.
ಹ್ಞೂ
ಈಗ ಇತ್ತಿತ್ತಾಗ ಎಲ್ಲರೂ ಕಲ್ತಾರು ಭಾಳ ಕಮ್ಮಿ ಆಗಿಬಿಟ್ಟಾರ ರೀ.
ಹ್ಞೂ ಹ್ಞೂ.
ಈಗೆಲ್ಲ ಏಳ್ನೂರು, ಎಂಟುನೂರು, ಸಾವಿರ, ಹದಿನೈದು ನೂರು ಮಟನ್ ಪಗಾರ ಹೊಂಟಾವ್ರಿ ಒಂದು ದಿನಕ್ಕೆ ರೀ.
ಒಂದು ದಿನಕ್ಕೆ ರೀ.
ಹೌದು ರೀ ಹೌದು ರೀ ಹೌದು ರೀ.
ಹ್ಞೂ
ಇಳುವರಿ ಚಲೋ ಐತ್ರಿ.
ಹ್ಞೂ.
ಇನ್ಕಮ್ ಇರ್ಬೇಕು ರೀ.
ಇನ್ಕಮ್ ಇರ್ಬೇಕು.
ಇನ್ಕಮ್ ಇರ್ಬೇಕು ರೀ. ಈಗ ನೋಡಿರಿ, ಬ್ಯಾಸ್ಗಿ ಒಳಗೆ ಆರು ತಿಂಗಳು ಎಲೆ ಮರೈತಲ್ಲ ರೀ ಹದಿನೆಂಟು ಸಾವಿರದೊಳಗೆ ತಿಂಗಳ ನಾವು ಮುನ್ನೂರು ಮಡಿಗೆ ಒಂದು ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಮಟ್ಟ ತಿಕ್ಕೋಬೋದು, ಎಲ್ಲ ಖರ್ಚು ತೆಗೆದು
ಹ್ಞೂ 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 ಹಾಂ, ಒಂದು ಎಂಬತ್ತು ಸಾವಿರ ರೂಪಾಯಿ ಆದಾಯ ಮಾಡ್ಬೋದು ಒಂದು ಆರು ತಿಂಗಳು ರೀ.
ಆದಾಯ ಮಾಡ್ಬೋದು ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಆರಾಮ್ ಮಾಡ್ಬೋದು ರೀ.
ಹಾಂ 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 ಅನ್ ಹ್ಞೂ ಈರುಳ್ಳಿ ಬಂದರೆ.
ಇಳುವರಿ ಬಂದ್ರೆ ಇಳುವರಿ ಬಂದೆ ಅಂದ್ರೆ.
ಹಾಂ
ಈಗ ಒಬ್ಬೊಬ್ಬರು ಏನು ಮಾಡ್ತಾರೆ ರೀ, ಸಿಕ್ಕಾಪಟ್ಟೆ ಇದ್ರಾಗ ಭಾಳ ಕಸಬ್ದನ ಐತ್ರಿ.
ಹ್ಞೂ ಹೌದಲ್ಲ ರೀ.
ಕಸಬ್ ಮಾಡ್ಬೇಕು ರೀ. ಕೈ ಎಳಂತ ತಲ ಯಾವು, ಗೊಡ್ಡಿ ತಲ ಯಾವು.
ಹ್ಞೂ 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 ಹ್ಞೂ
ಇವು ಗೊಡ್ಡಿ ತಲ ಅಂತಂದ್ರೆ ಸೀದಾ ಹೋಗ್ಬಿಡ್ತಾವ್ರಿ ಅವು. ಕೈ ಹಿಂಗೆ ಕೈ ಬೀಳಂಗಿಲ್ಲ ರೀ ಅವು.
ಹಾಂ, ಸೈಡಿಗೆ ಬೀಳಲ್ಲ ರೀ.
ಇವು ಸೈ ಸೈಡ್ ಬರಂಗಿಲ್ಲ ರೀ ಅವು. ಅಂಥ ತಲ ಇರ್ತಾವೆ.
ಹಾಂ ಓಕೆ.
ಅಂಥ ತಲ ಚೂಟಿಗಂತ ಒಕ್ಕಡ್ಕಂತ ತಲ ಯಾವ ಕೈ ಬಳ್ಳಿ ಯಾವ ಹೊಡಿತಾವ ನೋಡು, ಆ ತಲ ಗೊತ್ತಾಕ್ಕವ್ರಿ ಇದನ್ನು ಬಳ್ಳಿ ಕಟ್ಟರಿಗೆ.
ಹಾಂ ಹ್ಞೂ ಹ್ಞೂ ರೀ. ಓಕೆ ಓಕೆ ಹಾಂ.
ಆ ಬಳ್ಳಿನ ಕಟ್ಕೊಂತ ಅಷ್ಟ ಹೋಕ್ಕಾರಿ. ಇದಕ್ಕೆ ಎಷ್ಟೊತ್ತಿದ್ರು ಕಸಬ್ದಾರ ಬೇಕು.
ಕಸುದಾರ ಬೇಕು ರೀ, ಅಂತಿಂಥರ ಅದು ಸೆಟ್ ಆಗಲ್ಲ ರೀ.
ಹೌದ್ರಿ ಹೌದ್ರಿ. ಏ ಯಾರು ಸೆಟ್ ಆಗಂಗಿಲ್ಲ ರೀ. ಎಷ್ಟೊತ್ತಿದ್ರು ನಾವು ಕಸಬ್ದಾರ ಕರ್ಕೊಂಬಂದೆ ಅಂದ್ರೆ ತೋಟ ರೀ.
ಹಾಂ.
ಕಸುಬು ಏನು ಗೊತ್ತಿಲ್ಲ ಅಂದ್ರೆ ತೋಟ ಮಾಡೋಕ್ಕಾಗಲ್ಲ ರೀ.
ಓ
ಕಸಬ್ದಾರ ಬೇಕು ರೀ, ಇಂಪಾರ್ಟೆಂಟ್. ಈಗೆಲ್ಲ ಪಗಾರ ಹೈ ಲೆವೆಲ್ ಪಗಾರ ಆಗ್ಯಾವ ರೀ.
ಹ್ಞೂ ಹೌದು ರೀ, ಹೌದು ಹೌದು.
ಪಗಾರ ಅಂತ ಸಿಕ್ಕಾಬಿಟ್ಟೆ ಕಲ್ತಾರೆ ಯಾರು ಯಾರಂತ್ರ ಇಲ್ರಿ ಈಗ.
ಹಾಂ ಹಾಂ ಹಾಂ.
ಈ ನಮ್ಮಂಥ ಹುಡ್ರ ಕಲ್ತಾರ ಯಾರು ತೋಟಕ್ಕೆ ಒಬ್ರು ಅಷ್ಟೇ ರೀ ಕಲಿಯರ್ರಿ, ಮತ್ತು ಯಾರು ಕಲಿಯಂಗಿಲ್ಲ ರೀ.
ತೋಟಕ್ಕೆ ಒಬ್ಬರು. ಹ್ಞೂ
ಹಂಗಾಗಿ ಈ ತೋಟ ಸಿಕ್ಕಾಪಟ್ಟೆ ತೋಟ ಹಾಕುಂತವ್ರಿ, ಕಲ್ತರಿಲ್ಲ ಕಲ್ತರಿಲ್ಲ
ಹ್ಞೂ ಕಲ್ತರಿಲ್ಲ. ಬಟ್ ಎಲಿಬಳ್ಳಿ ತೋಟ ಭಾಳ ಕಡಿಮೆ ಆಗುಂತವೆ ರೀ.
ಬಾ ಭಾಳ ಜಾಸ್ತಿ ಆಗಾಕುಂತವ್ರಿ ಇನ್ನೂ.
ಎಲಿಬಳ್ಳಿ ತೋಟ ರೀ
ಎಳಬಳಿ ತೋಟ ಸಿಕ್ಕಾಪಟ್ಟೆ ಹಾಕುಂತವ್ರಿ, ಆದ್ರೆ ಕಸಬ್ದಾರಿಲ್ಲ ಕಸಬ್ದಾರ ಇಲ್ರಿ.
ಕಸಬ್ದಾರಿಲ್ಲ. ಹಾಂ ಹಾಂ
ಈ ಕಸಬ್ದಾರ ಇಲ್ಲಕ್ಕೆ ಇದು ಪೇಮೆಂಟ್ ಜಾಸ್ತಿ ಆಗಿದ್ರಿ.
ಹ್ಞೂ
ಫಸ್ಟ್ ನಾವೆಲ್ಲ ನಮ್ಮ ತಂದೆಯವ್ರು ರೀ ಇಪ್ಪತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿ ಒಂದು ಪೆಂಡಿಲಿಗೆ ಹೋದಾರ್ರಿ.
ಹ್ಞೂ
ಆ ಹನ್ನೆರಡು ಸಾವಿರ ಇಲ್ಲಿನ ಇಪ್ಪತ್ತೈದು ಮೂವತ್ತು ಮೂವತ್ತು ರೂಪಾಯಿ ಕೊಟ್ಟು ಹನ್ನೆರಡು ಸಾವಿರ ಇಲ್ಲಿ ಕೊಯ್ಸ್ಯಾರ್ರಿ ಅವರು.
ಹ್ಞೂ ಹಾಂ.
ಈಗ ಹದ ಹನ್ನೆರಡು ಸಾವಿರ ಕೊಯ್ಬೇಕಂತಂದ್ರೆ ಹದಿನೈದು ನೂರಿಂದ ಎರಡು ಸಾವಿರ ಬೇಕು ರೀ.
ಹದಿನೈದರಿಂದ ಎರಡು ಸಾವಿರ ಬೇಕು.
ಎರಡು ಸಾವಿರ ಬೇಕು ಸರ. ಈಗ ಭಾಳ ದುಬಾರಿ ಆಗೈತೆ ರೀ, ಭಾಳ ಕಾಸ್ಟ್ಲಿ ರೀ.
ಹ್ಞೂ ದುಬಾರಿ ಆಗೈತೆ ರೀ ಈಗ.
ಆಮೇಲೆ ಎಲೆ ಮಳೆಗಾಲ ಟೈಮ್ ಅಂತೂ ಮಾರಂಗಿಲ್ಲ ರೀ.
ಹಾಂ
ಇದ್ರಾಗ ಭಾಳ ಕಷ್ಟ ಐತ್ರಿ. ಎಲ್ಲರ ಮಳೆ ಗಾಳಿ ಬಿತ್ತು ಗೂಡು ಹೊತ್ಕೊಂಡ್ ಬಿದ್ವು ಅಂದ್ರೆ ರೀ, ಬರೀ ನಾಲ್ಕ ಗೂಡ ಎಬ್ಸಾಕ ಎರಡು ಆಳು ಬೇಕು ರೀ.
ಹ್ಞೂ ಹ್ಞೂ ರೀ. ಓ ಹ್ಞೂ ರೀ.
ಅದನ್ನೆಲ್ಲ ನೋಡ್ಕೊಂಡು ಹೋಗ್ಬೇಕು ರೀ. ಮ್ಯಾಗ ಸಪ್ ಬಿಡಬಾರ್ದು ರೀ.
ಹ್ಞೂ
ಅಷ್ಟ ಕಷ್ಟ ಐತ್ರಿ, ಅಷ್ಟ ಸುಖ ಐತಿ ಅದ್ರೊಳಗಡೆ.
ಅಷ್ಟೇ ಸುಖ ಐತಿ.
ಹೌದು ರೀ ಹೌದು ರೀ ಹೌದು.
ಹ್ಞೂ ಪರವಾಗಿಲ್ಲ ರೀ ಸರ.
ಫಸ್ಟ್ ಹಾಕ್ಬೇಕು ರೀ.
ಹ್ಞೂ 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 ಹ್ಞೂ
ಒಂದು ವರ್ಷ ಆದ ನಂತರ ಇಳುವರಿ ಜಾ ಬರ್ತೈತಿ, ಇಳುವರಿ ಬರ್ತೈತಿ.
ಇಳುವರಿ ಬರ್ತೈತೆ ರೀ. ಹ್ಞೂ ಅಲ್ಲಿವರೆಗೆ ಬಂಡವಾಳ ಹಾಕಿರ್ಬೇಕು ರೀ.
ಹಾಕಿರ್ಬೇಕು. ಒಂದು ಲಕ್ಷ ಮುನ್ನೂರು ಮಡಿ ಮಾಡ್ತಾನಂದ್ರೆ ಅರ್ಧ ಎಕರೆ ಹೊಲ್ದಾಗ ಒಂದು ಲಕ್ಷ ರೂಪಾಯಿ ಹಾಕ್ಬೇಕು ರೀ.
ಹ್ಞೂ ಹ್ಞೂ ಹಾಂ, ಮತ್ತು ನೀರು ಬೋರಲ್ಲಿ ನೀರು ಚಲೋ ಇರ್ಬೇಕು ರೀ.
ಚಲೋ ಇರ್ಬೇಕು.
ಹಾಂ
ಇದಕ್ಕೆ ಬ ಬೋರ್ವೆಲ್ ನೀರು ತೀರ್ ಓರ ಹಂಗಿಲ್ಲ ರೀ, ತೀರ್ ಕಡಿಮೆನೇ ಹಂಗಿಲ್ಲ.
ಹಾಂ ಅದು ಸ್ವೀಟ್ ಇರ್ಬೇಕು ರೀ ನೀರು.
ಯಾವ ಸ್ವೀಟ್ ಇದ್ರೂ ನಡೀತೈತ್ರಿ, ಸಪ್ಪಿದ್ರೂ ನಡೀತೈತ್ರಿ. ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ ರೀ, ಯಾವ್ದಾದ್ರೂ ನಡಿತೈತ್ರಿ.
ಹಾಂ ಹಾಂ ಹೌದಲ್ಲ ರೀ. ಹಾಂ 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 ಹ್ಞೂ ಹ್ಞೂ
ಆದ್ರೆ ರೀ ಬಳ್ಳಿ ನೀರಿಲ್ದಂಗೆ ಆರು ತಿಂಗಳು ಜೀವಂತ ಇರ್ತೈತ್ರಿ ಇದು.
ಹೌದಲ್ಲ.
ಹ್ಞೂ ರೀ, ಆರು ತಿಂಗಳು ನೀರಿಲ್ಲ ಅಂದ್ರೆ ಜೀವಂತ ಇರ್ತೈತ್ರಿ.
ಹ್ಞೂ ಹ್ಞೂ
ಆರು ದಿನ ಮಡ್ಯಾಗ ನೀರು ಇತ್ಕಂತ ಸತ್ತೋಕತ್ರಿ.
ಹೌದಲ್ಲ.
ಹ್ಞೂ ರೀ.
ಆರು ತಿಂಗಳು ನೀರು ಇಲ್ದನ ಬದುಕ್ತೈತಿ. ಆರು ದಿನ ನೀರು ಮಡ್ಯಾಗ ಪೂರ್ ನಿಂತ್ಕಂತಂದ್ರೆ ಆರು
ಹಾಂ
ಜಾಸ್ತಿ ಆತಂದ್ರೆ ಆರ ದಿನಕ್ಕೆ ಸತ್ತೋಕತ್ರಿ ಬಳ್ಳಿ.
ದಿನಕ್ಕೆ ಸಾಯ್ತೈತಿ.
ಹೌದಾ? ಅದು ಮತ್ತೆ ಅದಕ್ಕೆ ಹೆಂಗೆ ಮಾಡ್ತೀರಾ ಅದು ಸೊ ಪರಿಹಾರ?
ಹ್ಞೂ ರೀ. ಅದನ್ನ ಮೇಂಟೈನ್ ಮಾಡ್ಕೊಂಡ ಹೋಗ್ಬೇಕ್ರಿ. ಅದಕ್ಕೆ ಕಸಬ್ ಅನ್ನೋದು ರೀ.
ಹಾಂ ಓ
ಇದನ್ನ ಮಡಿ ತೆಗ್ ಮಾಡಿಲ್ದಂಗೆ ತುಂಬಿಸ್ಕೊಂಡ ಹೋಗ್ಬೇಕ್ರಿ.
ಹಾಂ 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 ರೀ.
ಈ ಮಡಿನ ಮಳೆಗಾಲದಾಗ ತೆಗ್ದಿರ್ಬಾರ್ದು ಇದು.
ಮಡಿ ಯಾವತ್ತು ತೆಗ್ಗಿರಬಾರ್ದು ರೀ.
ಹಾಂ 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 ಹ್ಞೂ
ಹಂಗೆ ಇದ್ದಂಗೆ ಇರ್ಬೇಕು. ಏನ್ರ ನೀರು ಬಿತ್ತನ್ನತ್ಲೆ ಹಿಂಗೆ ಸಲ್ ಅಂತ ಹೋಗ್ಬೇಕು ಅದು.
ಈಗ ಮಳೆ ಜಾಸ್ತಿ ಹತ್ತಿ.
ಓಕೆ, ಇದು ಇದು ರೀ ಇಲ್ಲಿ ಐತಲ್ಲ.
ಈ ಮಡಿ
ಹಾಂ,
ಹ್ಞೂ, ಇದು
ಈ
ಇದು ಮಡಿ ರೀ.
ನಾಲ್ಕು ನಾಲ್ಕು ಗೂಡಿನ ಮಧ್ಯ ರೀ ಇದು ಮಡಿ ರೀ ಇದು.
ಹ್ಞೂ ಹ್ಞೂ ರೀ, ಮಡಿ.
ಹ್ಞೂ ರೀ.
ಇಲ್ಲಿ ನೀರು ನಿಂದ್ರಬಾರ್ದು ರೀ ಮಳೆಗಾಲದಾಗ.
ನೀರು ನಿಂದಿರಬಾರ್ದು ರೀ ಮಳೆಗಾಲದಾಗ.
ಹ್ಞೂ
ಕಂಟಿನ್ಯೂ ಒಂದು ವಾರ ನಿಂತ್ಕೊಂತಂದ್ರೆ ಬಳ್ಳಿ ಸತ್ತಂತ ತಿಳ್ಕೊಬೇಕು ರೀ.
ಹ್ಞೂ ರೀ. ಹೌದು ರೀ.
ಈಗ ಅಚಾನಕ ನೀರು ನಿಂತಂತ ತಡ್ರಿ, ಇಲ್ಲಿ ಐತಿ ನೋಡ್ರಿ ಸಲ್ಕಿಲೆ ಇದನ್ನ ಒಡೆದು ಇದು ಕಾಲುವೆ ಅಲ್ರಿ, ಕಾಲುವೆ ಕೂಟ ಹರಿದು ಹೋಗಂಗೆ ದಾರಿ ಮಾಡಿಬಿಟ್ರಿ ಅದನ್ನ.
ಹ್ಞೂ ರೀ. ಹಾಂ, ಹರಿ. ಹಾಂ ಹ್ಞೂ ರೀ. ಹೌದು ಹೌದು ಹೌದು. ದಾರಿ ಮಾಡ್ಬಿಡ್ಬೇಕು.
ಹ್ಞೂ
ಏಕ ಒಂದು ಕಾಲುವೆ ಮಾಡೋದ್ರಪ್ಪ,
ಹಾಂ ಹಾಂ ಹಾಂ.
ಹ್ಞೂ
ಇಲ್ಲೇ ಇಲ್ಲೇ ಐತಲ್ಲ ರೀ, ಈ ಥರ ಹರ್ಕೊಂಡು ಹೋಗ್ಬಿಡ್ತೈತೆ
ಇದ್ರಾಗ ಒಂದು ಕಾಲುವೆ
ಹ್ಞೂ
ರೀ.
ಈ ಥರ ಕಾಲುವೆ ಮಾಡಿಬಿಡೋದು.
ರೀ. ಈ ಕಾಲುವೆ ಹಿಂಗೂ ಹೋತತ್ರಿ, ಹಿಂಗೂ ಹೋಗತ್ರಿ.
ಹ್ಞೂ ಹ್ಞೂ ಓಕೆ ಓಕೆ, ಹಿಂಗೆ ಹೋಗ್ಬಿಡ್ತೈತೆ ರೀ. ಪರವಾಗಿಲ್ಲ ರೀ ಅಣ್ಣಾರ. ಹ್ಞೂ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ ಅಣ್ಣಾರ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
Thanks ರೀ, Thanks ರೀ, thanks.
ಹ್ಞೂ ರೀ.